ನಮ್ಮ ರಾಜ್ಯ ಅಧ್ಯಕ್ಷರಾದಂಥ ಬಿ ವೈ ವಿಜೇಂದ್ರಣ್ಣ ನೇತೃತ್ವದಲ್ಲಿ ಮತ್ತು ರಾಜ್ಯದ ಎಲ್ಲ ಹಿರಿಯ ನಾಯಕರ ನೇತೃತ್ವದಲ್ಲಿ ಇವತ್ತು ಕಲಬುರಗಿ ಜಿಲ್ಲೆಯಲ್ಲಿ ಈ ದೇಶದಲ್ಲಿ ಮತ್ತು ಈ ರಾಜ್ಯದಲ್ಲಿ ನಡೀತಕ್ಕಂಥ ಯಾವ ರೀತಿ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಹಗರಣಗಳು, ಈ ರೀತಿ ಇವತ್ತು ವಾಲ್ಮೀಕಿ ನಿಗಮಕ್ಕೆ ಸೇರಿದಂಥ 187 ಕೋಟಿಗಳನ್ನು ಹಗರಣ ಮತ್ತು SCP TSP ಹಣವನ್ನು ಕೂಡ 25,000 ಕೋಟಿಗಿಂತ ಹೆಚ್ಚಿಗೆ ಹಣ ಕೂಡ ದುರುಪಯೋಗ ಆಗಿರೋದ್ರಿಂದ ಮತ್ತು ಇವತ್ತಿನ ದಿನ ಸಿದ್ದರಾಮಯ್ಯನವರು ಅನೇಕ ರೀತಿಯಲ್ಲಿ ಈ ರೀತಿ ಹಗರಣಗಳು ಇವತ್ತು ಮಾಡ್ಕೊತ ಬಂದಿರೋದು ಇವತ್ತು ಬೆಂಗಳೂರು ಟು ಮೈಸೂರು ಕೂಡ ಪಾದಯಾತ್ರೆ ಕೂಡ ಈ ದೇಶದ ಜನಗಳು ಕೂಡ ನೋಡಿದ್ದಾರೆ. ಇವತ್ತು ನಾವು ಇಷ್ಟೇ ಹೇಳಕ್ಕೆ ಬಯಸ್ತಾ ಇದ್ದೀವಿ. ಇವತ್ತು ಘನತೆ ಇವತ್ತು ರಾಜ್ಯಪಾಲರು ಈ ರಾಜ್ಯದ ರಾಜ್ಯಪಾಲರ ಬಗ್ಗೆ ಕೂಡ ಇವತ್ತು ಮಾತಾಡಿರೋದು ಕೂಡ ನಾವೆಲ್ಲರೂ ಕೂಡ ಕೇಳಿದೆವು. ಆದಷ್ಟು ತಕ್ಷಣ ಕೂಡ ಇವತ್ತು ಆಗಿದ್ದಂಥ ಸಿದ್ದರಾಮಯ್ಯ ನೇತೃತ್ವದ ಹಗರಣಗಳನ್ನು ಈ ರಾಜ್ಯದ ಜನತೆ ಕೂಡ ಆದಷ್ಟು ಬೇಗನೆ ಸಿದ್ದರಾಮಯ್ಯ ರಾಜೀನಾಮೆ ಕೊಡಬೇಕು. ಮತ್ತು ಈ ರಾಜ್ಯದ ರಾಜ್ಯಪಾಲರ ಬಗ್ಗೆ ಮಾತಾಡಿರೋಂಥ ಐವನ್ ಡಿಸೋಜ ಆಗಿರ್ಬೋದು, ಕೃಷ್ಣ ಬೈರೇಗೌಡ ಆಗಿರ್ಬೋದು ಮತ್ತು ಜಮೀರ್ ಅಹ್ಮದ್ ಆಗಿರ್ಬೋದು, ಈ ರೀತಿ ಮಾತಾಡಿರೋದು ಕೂಡ ಈಗಲೇ ಜನ ಗಮನಿಸಿದರೆ ಆದಷ್ಟು ತಕ್ಷಣ ಕೂಡ ಅವರು ಕೂಡ ರಾಜೀನಾಮೆ ಕೊಡಬೇಕು. ಅವ್ರ ಹೆಸರ ಮೇಲೆ ಕೂಡ ಇವತ್ತು ಸೋಮೋಟ ಕೇಸ್ ಬುಕ್ ಮಾಡ್ಬೇಕಂತಕ್ಕಂಥ ಕೂಡ ದೇಶದ ರಾಜ್ಯದ ಜನರ ಬೇಡಿಕೆಯಾಗಿದೆ. ಇವತ್ತು ನಾವು ಕೂಡ ಇವತ್ತು ಬೆಳಿಗ್ಗೆ ಹಿಡ್ಕೊಂಡು ಸಾಯಂಕಾಲವರೆಗೆ ಕೂಡ ಮೈಸೂರು ಬೆಂಗಳೂರು ಪಾದಯಾತ್ರೆ ಕೂಡ 8 ದಿವಸ ಕೂಡ ಪಾದಯಾತ್ರೆ ಮಾಡಿ ಇವತ್ತು ಆಗಿರ್ತಕ್ಕಂಥ ಸಿದ್ದರಾಮಯ್ಯ ರಾಜೀನಾಮೆ ಕೊಡಬೇಕು ಮತ್ತು ಇವತ್ತು ಸಿದ್ದರಾಮಯ್ಯ ಮಾಡಿದಂಥ ಹಗರಣ ಕೂಡ ರಾಜ್ಯಪಾಲರ ಆದೇಶ ಇವತ್ತು ಅದು ಇನ್ಕ್ವೈರಿ ಮಾಡಿ ಅಂತ ಆದೇಶ ಮಾಡಿದ ತಕ್ಷಣವೇ ಸಿದ್ದರಾಮಯ್ಯ ಮಾಡಿದಂಥ ದಂಗಲ್ ಕೂಡ ತಾವು ಎಲ್ಲರೂ ಕೂಡ ನೋಡಿದರು. ಇದೇ ರೀತಿಯಾಗಿ SCP TSP ಹಣ ದುರುಪಯೋಗ ಆದಾಗ ವಾಲ್ಮೀಕಿ ನಿಗಮ ಹಣ ದುರುಪಯೋಗ ಸಿದ್ದರಾಮಯ್ಯ ಬಾಯಿ ಮುಚ್ಕೊಂಡು ಕುಂತಿದ್ದರು. ಅವ್ರ ಮೈ ಮೇಲೆ ಬಂದಂಥ ವಿಷಯ ಬಂದ್ಕೊಳ್ಳಿ ಈ ರೀತಿ ಮಾಡ್ತಕ್ಕಂಥದ್ದು ಸರಿಯಲ್ಲ. ಆದಷ್ಟು ಬೇಗನೆ ಈ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಬೇಕಂತಕ್ಕಂಥ ಕೂಡ ನಮ್ಮೆಲ್ಲರೂ ಕೂಡ ಒತ್ತಾಯ ಇದೆ ಅಂತ ತಮ್ಮ ಮುಖಾಂತರ ಹೇಳಿ ಬಯಸ್ತಾ ಇದ್ದೇನೆ.
ಸರ್, ಈಗಾಗಲೇ ಅನೇಕ ಕಾಂಗ್ರೆಸ್ ಪ್ರತಿಭಟನೆ ಮಾಡಿದಾರ. ಅಲ್ಲಿ ಥಾವರ್ ಚಂದ್ ಗೆಹ್ಲೋಟ್ ಮತ್ತೆ ಪ್ರಧಾನಮಂತ್ರಿಗಳ ಫೋಟೋಗೆ ಚಪ್ಪಲಿಯಿಂದ ಹೊಡೆದಂತ ಘಟನೆ.
ಇವತ್ತು ಐವನ್ ಡಿಸೋಜ ಆಗಿರ್ಬೋದು, ಕೃಷ್ಣ ಬೈರೇಗೌಡ ಆಗಿರ್ಬೋದು, ಜಮೀರ್ ಅಹ್ಮದ್ ಆಗಿರ್ಬೋದು, ಈ ದೇಶದ ಅನ್ನ ತಿಂದು ಈ ದೇಶದಲ್ಲಿ ಉಳ್ಕೊಂಡು ಇವತ್ತು ಬಾಂಗ್ಲಾದೇಶದ ಪ್ರಧಾನಮಂತ್ರಿ ಆದಂಥ ಘಟನೆ ಕೂಡ ಮಾಡ್ಲಿಕ್ಕೆ ನಾವು ಹಿಂದೆ ಮುಂದೆ ನೋಡೋಂಥ ರಾಜ್ಯಪಾಲರ ಬಗ್ಗೆ, ದೇಶದ ಪ್ರಧಾನಿ ನರೇಂದ್ರ ಮೋದಿಯವ್ರ ಬಗ್ಗೆ ಕೂಡ ಮಾತಾಡಿ ನೋಡಿದೆ. ಅದನ್ನು ಕೂಡ ಮುಂದಿನ ದಿನಗಳ ಬರ್ತಕ್ಕಂಥಗಳು ಅದ್ರ ಬಗ್ಗೆ ಕೂಡ ನಾವು ಹೋರಾಟ ಮಾಡಿರೋದು. ಆ ಜಮೀರ್ ಅಹ್ಮದ್ ಆಗಿರ್ಬೋದು, ಕೃಷ್ಣ ಅವರು ಕೂಡ ಆದಷ್ಟು ಬೇಗನೆ ರಾಜೀನಾಮೆ ಕೊಡ್ಬೇಕಂತಕ್ಕಂಥ ಕೂಡ ಈ ನಮ್ಮ ರಾಜ್ಯ ಅಧ್ಯಕ್ಷರ ವಿಜಯಣ್ಣ ನೇತೃತ್ವದಲ್ಲಿ ಕೂಡ ನಾವು ಕೆಲವು ದಿನಗಳಲ್ಲಿ ಕೂಡ ನಾವು ಹೋರಾಟ ಮಾಡೋದ್ರಿಂದ ತಮ್ಮ ಮುಖಾಂತರ ಹೇಳಕ್ಕೆ ಬಯಸ್ತಾ ಇದ್ದೀವಿ.
ಮಾನ್ಯ ರಾಜ್ಯಪಾಲರಾದಂಥ ತಾವರ್ಚಂದ್ ಗೆಹ್ಲೋಟ್ ಸಾಹೇಬ್ರು ಮಾನ್ಯ ಮುಖ್ಯಮಂತ್ರಿಗಳ ಮೇಲೆ ಎನ್ಕ್ವೈರಿ ಮಾಡಬೇಕು ಅಂತ ಅನ್ನೋದನ್ನ ಅವರು ಪತ್ರವನ್ನ ಇವತ್ತಿನ ದಿವಸ ಆದ್ರೆ ಕಾಂಗ್ರೆಸ್ನವ್ರಿಗೆ ಏನಾಗ್ಬಿಟ್ಟಿದೆ ಅಂತಂದ್ರೆ ಅವರಿಗೆ ಅಧಿಕಾರನೇ ಬಹಳ ಮುಖ್ಯ ಆಗಿದೆ.
ಇದನ್ನ ಖಂಡಿಸಿ ಈಗಾಗಲೇ ನಮ್ಮೆಲ್ಲ ನಾಯಕರು ಬಹಳ ವಿವರವಾಗಿ ಇವತ್ತಿನ ದಿವಸ ಈ ಹೋರಾಟದ ಬಗ್ಗೆ ಮಾತನಾಡಿದ್ದಾರೆ. ಇವತ್ತೇನು ರಾಜೀನಾಮೆಯನ್ನ ನೀಡಬೇಕಾಗಿತ್ತು, ಅದನ್ನ ಮಾಡಬೇಕು ಅಂತ ಹೇಳಿ ಇವತ್ತು ನಾವೆಲ್ಲರೂ ಸೇರಿ ಇವತ್ತು ಹೋರಾಟವನ್ನ ಮಾಡ್ತಾ ಇದ್ದೇವೆ. ಮತ್ತೊಮ್ಮೆ ಈ ಹೋರಾಟದ ಮುಖಾಂತರ ಇವತ್ತು ಕಾಂಗ್ರೆಸ್ ಸರ್ಕಾರಕ್ಕೆ ಇವತ್ತು ಎಚ್ಚರಿಕೆಯನ್ನ ಕೊಡುವಂತ ಕೆಲಸ ಇವತ್ತಿನ ದಿವಸ ಆಗಿದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಿ ನಾನು ನನ್ನ ಮಾತುಗಳನ್ನು ಮುಗಿಸ್ತೇನೆ.
ಮಾರ್ಗದ ಬಜೆಟ್ ಅನ್ನು ನುಂಗಿದ ಕಾಂಗ್ರೆಸ್ ಸರ್ಕಾರಕ್ಕೆ, SC STಯ ದುಡ್ಡನ್ನು ನುಂಗಿದ ಕಾಂಗ್ರೆಸ್ ಸರ್ಕಾರಕ್ಕೆ, ವಾಲ್ಮೀಕಿ ನಿಗಮದ ಹಣವನ್ನು ನುಂಗಿದ ಕಾಂಗ್ರೆಸ್ ಸರ್ಕಾರಕ್ಕೆ, ಮೂಡ ಹಗರಣ.
ನಮ್ಮ ಭಾರತೀಯ ಜನತಾ ಪಕ್ಷದ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಮೈಸೂರುವರೆಗೆ ಪಾದಯಾತ್ರೆ ಮಾಡಿ ರಾಜ್ಯಪಾಲರು ಇವತ್ತು ಭ್ರಷ್ಟಾಚಾರ ಆಗಿದ್ದು ಕಣ್ಣಿಗೆ ಕಂಡು ಬರ್ತದಂತ ಅನ್ನೋ ಮಾತು ಹೇಳಿದಾಗ ಕೂಡ ಆ ಸ್ಥಾನದಲ್ಲಿ ಮುಂದುವರಿಬೇಕಂತಂದ್ರೆ ಅವರಿಗೆ ಇವರು ನಾಚಿಕೆ ಶರ್ಮ ಏನಾದ್ರು ಕೊಟ್ಟರೆ ಇವತ್ತು ಹಿಂದೆ ಎಂದೂ ನೋಡದಂತ ಇವತ್ತು ಸರ್ಕಾರ ನಮ್ಮ ರಾಜ್ಯದಲ್ಲಿ ತುಘಲಕ್ ಸರ್ಕಾರ ಇವತ್ತು ನಮ್ಮ ರಾಜ್ಯದಲ್ಲಿ ಕಾರ್ಯಾಚರಣೆ.
सरकार में कुछ ऐसे काम हो रहे हैं, मैं समझता हूँ कहीं भी कोई भी राज्य में ऐसा राजनीति नहीं चला। हम हमेशा बोलते आ रहे हैं कि कांग्रेस हमेशा भ्रष्ट है और सिद्धरामैया उसका एक बहुत बड़ा एग्जाम्पल आज बन चुके हैं। वो ना ही मूडा का एक जो स्कैम जो हम बोल रहे हैं वो स्कैम में इन्वॉल्व है, उसके अलावा वो दलित लोगों का, बैकवर्ड लोगों का जो पैसा है वाल्मीकि निगम में जो हुआ है 187 करोड़ रुपया उन्होंने ट्रांसफ़र करके एक बोगस अकाउंट में उनका अमाउंट ट्रांसफ़र हुआ और वहाँ से वो तेलंगाना भेजते हैं, बल्लारी भेजते हैं, अच्छे अच्छे बड़ी बड़ी गाड़ियाँ खरीदने के लिए वो फंड है ना यूज़ करते हैं। उसका मतलब।
ಇವತ್ತಿನ ದಿವಸ ನೀವು ರಾಜೀನಾಮೆ ಕೊಡಬೇಕಾಗಿತ್ತು ನೈತಿಕ ಹೊಣೆ ಹೊತ್ತು. ಆದ್ರೆ ಇವತ್ತಿನ ದಿವಸ ಆ ಕೆಲಸ ನೀವು ಮಾಡಲಿಲ್ಲ. ಎರಡನೇದಾಗಿ ಮೂಡ ಹಗರಣದ ವಿಷಯವಾಗಿ ಇವತ್ತಿನ ದಿವಸ ಸದನದಲ್ಲಿ ಮಾತನಾಡಲು ಅವಕಾಶ ಕೊಡದೆ ಇವತ್ತು ಪಲಾಯನ ಮಾಡಿದ್ದಕ್ಕಾಗಿ ಭಾರತೀಯ ಜನತಾ ಪಕ್ಷ ಇವತ್ತಿನ ದಿವಸ ಪಾದಯಾತ್ರೆಯ ಮುಖಾಂತರ ನಿಮ್ಮ ಈ ಹುಳುಕನ್ನು ಹೊರಗೆ ತರುವಂತ ಕೆಲಸ ಭಾರತೀಯ ಜನತಾ ಪಕ್ಷ ಮಾಡ್ತು.
ಹಲೋ, ಇಲ್ಲಿ ಮಾತಾಡ್ತಾರ, ಇಲ್ಲಿ ರೌಂಡ್ ನಿಂತಿಲ್ಲ ಅಲ್ಲಿ. ಯಾವ ಸೈಡ್? ಈ ಕಡೆ ಒಳಗ್ ಬಾ, ಹೆಣ್ಮಕ್ಳರ. ಇಲ್ಲಿ ರೌಂಡ್ ನಿಂತಿಲ್ಲ, ಹೆಣ್ಮಕ್ಳು ಇಲ್ಲಿ ಮಾತಾಡ್ಲತ್ತಾರಲ್ಲ, ಮಾತಾಡ್ಲತ್ತಾರ, ಒಳಗ್ ನಡು ಇದ್ದೇವು.
ಅದಾದ ನಂತರ ಇವತ್ತಿನ ದಿವಸ ಸಂವಿಧಾನದ ಆರ್ಟಿಕಲ್ 17A ಪ್ರಕಾರ ಏನು ರಾಜ್ಯದ ರಾಜ್ಯಪಾಲರಾದಂತ ಇವತ್ತಿನ ದಿವಸ ಗೆಹ್ಲಟ್ ಅವರು ಈ ಸಂವಿಧಾನಿಕವಾಗಿ ನಿಮ್ಮ ಮೇಲೆ ಯಾಕೆ ತನಿಖೆ ಮಾಡಬಾರ್ದು ಅನ್ನುವಂಥದ್ದು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟರು.
ಇಲ್ಲಿ ಈ ಜೆಂಟ್ಸ್ ಹಿಂದ ಒಳಗ್ ನಡು ನಿಂತೀವ್ ನೋಡು, ಸುತ್ತ ಗಂಡಸರದ ನಡು ಹೊರಗೆ ಇದ್ದೇವು. ಇಲ್ಲೇ ಇಲ್ಲಿ ರೋಡ್ ವಿಡಿಯೋ ಕ್ಯಾಮ್ರಾ ಎಲ್ಲ ಮಾಡ್ಕೊಳತ್ತಾರ.
ಆ ಅನುಮತಿ ಕೊಟ್ಟ ತಕ್ಷಣ ಇವತ್ತ ನಿಜವಾಗ್ಲೂ ನೀವು ಸಂವಿಧಾನ ಕಾನೂನು ಬಗ್ಗೆ ನಿಮ್ಗೇನಾದ್ರೂ ಅರಿವಿದ್ರೆ ಅವತ್ತಿನ ದಿವಸ ರಾಜೀನಾಮೆ ಕೊಡಬೇಕಾಗಿತ್ತು. ಈ ಹಿಂದಿನ ಇತಿಹಾಸ ತೆಗೆದು ನೋಡಿದ್ರ ಯಾವಾಗ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದಾರ ತತ್ಕ್ಷಣದಿಂದಲೇ ಇವತ್ತಿನ ದಿವಸ ಹಿಂದಿನ ಮುಖ್ಯಮಂತ್ರಿಗಳು ಮತ್ತು ಮಂತ್ರಿಗಳು ರಾಜೀನಾಮೆ ಕೊಟ್ಟಂತ ಇತಿಹಾಸ ಇದೆ.
ನೀವು ಈ ದೇಶದ ಈ ನೆಲದ ಕಾನೂನು ಸಂವಿಧಾನದ ಬಗ್ಗೆ ಮಾತೆತ್ತರೆ ಕಾನೂನು ಮತ್ತು ಸಂವಿಧಾನ ಮಾತಾಡ್ತಾ ಇದ್ದೀರಿ, ನಿಮಗೆ ಯಾವ ನೈತಿಕತೆ ಇದೆ? ಆ ಕೊಟ್ಟಂತ ಪ್ರಾಸಿಕ್ಯೂಷನ್ ಕೊಟ್ಟಂತ ಅನುಮತಿ ಕೊಟ್ಟ ದಿವಸನೇ ನೀವು ರಾಜೀನಾಮೆ ಕೊಡಬೇಕಾಗಿತ್ತು. ಆದ್ರೆ ನೀವು ಕೊಡಲ್ಲ ತಿಳ್ಕೊಂಡು ಇವತ್ತಿನ ದಿವಸ ಆ ಒಂದು ಕಾನೂನು.
ಗುಲ್ಬರ್ಗಾ ಜಿಲ್ಲೆಯಲ್ಲಿ ನಮ್ಮ ರಾಜ್ಯ ಅಧ್ಯಕ್ಷರು ಸನ್ಮಾನ್ಯ ವಿಜೇಂದ್ರ ಅವರು ಕರೆ ಕೊಟ್ಟಿದ್ದರು, ಎಲ್ಲ ನಾವು ಪಕ್ಷ ಕಡೆಯಿಂದ ಎಲ್ಲ ಜಿಲ್ಲೆಯಲ್ಲಿ ಒಂದು ಪ್ರತಿಭಟನೆ ಮಾಡಬೇಕು ಅಂತ. ಯಾಕಂದರೆ ಹಿಂದಿನ ಒಂದು 10 ದಿನ ಹಿಂದೆ ನಾವು ಅವರು ಯಾವಾಗ ಪಾದಯಾತ್ರೆ ಮಾಡಿದ್ವಿ, ಅವಾಗ ಅಂದ್ಕೊಂಡಿದ್ದೀವಿ ರಾಜೀನಾಮೆ ಕೊಡ್ತಾರಂತ. ಆದರೆ ಈ ಸರ್ಕಾರ ಏನೋ ಬಂಡತನ ತೋರಿಸ್ತಾ ಇದೆ. ಸಿದ್ದರಾಮಯ್ಯ ಸಾಹೇಬರು ರಾಜೀನಾಮೆ ಕೊಡ್ತಾ ಇಲ್ಲ. ಮತ್ತು ಅದು ಇಲ್ಲದೆ ಇನ್ನೂ ನಮ್ಮ ಸನ್ಮಾನ್ಯ ರಾಜ್ಯಪಾಲರಿಗೆ, ಯಾರು ರಾಜ್ಯಪಾಲ ಅಂದರೆ ಪ್ರೆಸಿಡೆಂಟ್ ಆದಮೇಲೆ ನೆಕ್ಸ್ಟ್ ಪ್ರತಿನಿಧಿ, ನಮ್ಮ ಕಾನ್ಸ್ಟಿಟ್ಯೂಷನ್, ನಮ್ಮ ಸಂವಿಧಾನ ಪೋಸ್ಟ್ ಅದು, ಕಾನ್ಸ್ಟಿಟ್ಯೂಷನ್ ಪೋಸ್ಟ್ ಅದು, ಅವ್ರಿಗೆ ಕಾಂಗ್ರೆಸ್ ಶಾಸಕರು ಎಲ್ಲ ಅವಮಾನ ಮಾಡ್ತಾ ಇದ್ದಾರೆ, ಏಕವಚನದಲ್ಲಿ ಬೈತಿದ್ದಾರೆ. ಮತ್ತು ಬಾಂಗ್ಲಾದೇಶದಲ್ಲಿ ಏನು ಸಿಚುವೇಶನ್ ಇದೆ ಆ ಥರ ಸಿಚುವೇಶನ್ ಮಾಡ್ತೀವಂತ ಕೆಲವರು ಶಾಸಕರು ಈ ಥರ ಹೇಳ್ತಾ ಇದ್ದಾರೆ. ಅದಕ್ಕೆ ಅವ್ರಿಗೆ ನಾವು ಖಂಡಿಸ್ತೀವಿ.